ಮೈಕ್ರೋ ಫೈನಾನ್ಸ್ ಅಂತ ಹೇಳುವಂಥ ಕಾನ್ಸೆಪ್ಟ್ ಎಲ್ಲ ಇದೆಯಲ್ಲ, ಇದನ್ನ ವಿಶ್ಲೇಷಣೆ ಮಾಡಿದ್ರೆ ಒಂದು ಭಯಂಕರ ನರಕವೇ ಓಪನ್ ಆಗಿಬಿಡುತ್ತೆ. ಇದರ ಅರಿವು ಜನರಿಗಿಲ್ಲದೆ ಹೋಯ್ತು. ಮೂಲ ಆಶಯ ಧೂಳಿಪಟ ಆಗೋಯ್ತು. ಈಗ 10 ಮನೆಯ ಹೆಣ್ಣು ಮಕ್ಕಳು ಇದ್ರೆ ಒಂದು ಸಂಸ್ಥೆ, ಸಂಘ ಮಾಡಬೇಕಾದ ಅವಶ್ಯಕತೆನೇ ಇಲ್ಲ. ಒಂದು ಮನೆ ಒಳಗಡೆ 10 ಜನ ಹೆಣ್ಣು ಮಕ್ಕಳು ಇದ್ರೆ ಅವ್ರದೇ ಒಂದು ಸಂಘ ಮಾಡ್ಬಿಡ್ತಾರೆ. ಅವ್ರಿಗೆ ಏನೇನೂ ಆಗ್ಬೇಕಾಗಿಲ್ಲ, ಇವರೇ ಕೊಡ್ತಾರೆ ದಾರಿನ. ನೀವ್ಯಾಕೆ 10 ಜನ ಮಕ್ಕಳನ್ನ ಹುಡ್ಕೊಂಡು ಹೋಗ್ತೀರಾ, 10 ಜನ ಹೆಂಗಸರನ್ನ ಹುಡ್ಕೊಂಡು ಹೋಗ್ತೀರಾ? ನಿಮ್ಮ ಮನೇಲೇ ಇದ್ದಾರಲ್ಲ, ನಿಮ್ಮ ಅತ್ತೆ ಇದ್ದಾರೆ, ನಿಮ್ ಸೊಸೆ ಇದ್ದಾರೆ, ನಿಮ್ ಮಗಳಿದ್ದಾರೆ, ನಿಮ್ ದೊಡ್ಡಮ್ಮ ಇದ್ದಾರೆ, ಚಿಕ್ಕಮ್ಮ ಇದ್ದಾರೆ, ನಿಮ್ ನಾದ್ನಿ ಇದ್ದಾಳೆ, ಎಲ್ಲ ಸೇರ್ಕೊಂಡು ಒಂದ್ ಸಂಘ ಮಾಡ್ಬಿಡಿ. ಹೌದಲ್ವಾ ಅಂತ ಅನ್ಸುತ್ತೆ, ಸುಲಭ ಅಂತ ಅನ್ಸುತ್ತೆ. ಸಾಲ ದೊಡ್ಡಮ್ಮನೂ ತಕೊಳ್ಳಿ, ನಿಮ್ಮ ಅತ್ತೆನೂ ತಕೊಳ್ಳಿ, ನೀವು ಯಾಕೆ ಬಿಡ್ತೀರಿ ಸಾಲವ? ತಕೊಳ್ಳಿ, ತೀರ್ಸವನು ಯಾವನು? ಈ ತರದ ಒಂದು ಕುಡಿಕೆ ಪ್ರತಿ ಮನೆಗೆ ಹಾಕ್ಬಿಟ್ರೆ ಹೇಗೆ? 8 ಲಕ್ಷದಷ್ಟು ದೂರುಗಳು ಇವತ್ತು ಬಿದ್ದಿದ್ದಾವೆ. ಇವೆಲ್ಲವೂ ತಪ್ಪು, ಫೇಕ್ ದೂರುಗಳ? ಯೋಚನೆ ಮಾಡಬೇಕು ಸರ್ಕಾರ. ಸರ್ಕಾರ ಮನುಷ್ಯರನ್ನ ಉಳಿಸ್ಬೇಕಾದ್ರೆ ಉಳಿಸುವ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಈ ಮೈಕ್ರೋ ಫೈನಾನ್ಸ್ ಅನ್ನುವಂಥದ್ದನ್ನ ಮೊದಲು ನಿಲ್ಲಿಸಿದ್ರೆ ಮಾತ್ರ ಈ ನಿಜವಾದ ಸೆಲ್ಫ್ ಹೆಲ್ಪ್ ಅಂದರೆ ನೀನಿದ್ದರೆ ನಾನು ಬದುಕ್ತೀನಿ, ನಾನಿದ್ರೆ ನೀನು ಬದುಕ್ತೀಯ ಅಂತ ಹೇಳುವಂಥದ್ದು, ಒಬ್ರಿಗೊಬ್ರು ಆಗಿ ಬರುವಂಥದ್ದು. ನಮ್ಮ ಹಣ, ಹಳ್ಳಿಯಲ್ಲಿರುವಂಥ ಹಣ ಹಳ್ಳಿಯ ಹೆಣ್ಣು ಮಕ್ಕಳ ಅಭಿವೃದ್ಧಿಗೆ ಬಳಕೆ ಆಗುವಂಥದ್ದು, ಇನ್ಯಾರ್ದೋ ಹಣ ಅಲ್ಲ, ನಮ್ಮ ಹಣ, ನಮ್ಮ ಬೆವರಿನ ಹಣ. ಉಳಿತಾಯದ ಕಾನ್ಸೆಪ್ಟ್, ಉಳಿತಾಯದ ಒಂದು ಮನೋಭಾವನೆಯನ್ನ ಸೃಷ್ಟಿ ಮಾಡುವಂಥದ್ದು. ಇದನ್ನ ಬಹಳ ಚೆನ್ನಾಗಿ ಮಾಡಿದ್ರು. ನನಗೆ ಬಹಳ ಮರ್ಯಾದೆ ಇದೆ, ಗೌರವ ಇದೆ. ಆ 30-35 ವರ್ಷದ ಹಿಂದಿನ ಮಹಿಳಾ ಸಂಘ ಸಂಘಟನೆಗಳು ಮಾಡಿದಂಥವ್ರ ಜನಗಳ ಬಗ್ಗೆ, ಸಂಸ್ಥೆಯವ್ರ ಬಗ್ಗೆ ನಾನು ಕಣ್ಣಾರೆ ಕಂಡಿರುವಂಥದ್ದು. ಎಷ್ಟು ಜನ ಹೆಣ್ಣು ಮಕ್ಕಳು ಅಭಿವೃದ್ಧಿ ಹೊಂದಿದ್ರು, ಎಷ್ಟು ಜನ ಅರಿವನ್ನ ಮೂಡಿಸ್ಕೊಂಡ್ರು, ಎಷ್ಟು ಜನ ಉಳಿತಾಯ ಮಾಡಿದ್ರು. ಆ ಕುರಿ ಮೇಯಿಸ್ತಾ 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 ಕುರಿಗಳ ಒಂದು ದೊಡ್ಡ ಹಿಂಡು, ಅದ್ರಲ್ಲಿ ಎಷ್ಟು ನಾನು ಲೆಕ್ಕ ಹಾಕಿಲ್ಲ, ಸುಮಾರು 400-500 ಕುರಿಗಳಿದ್ದಂತ ನೋಡಿದೀನಿ. ಮೂಲವಾಗಿ ಆಕೆ ತಗೊಂಡಿದ್ದು ಎರಡೇ ಎರಡು ಜೊತೆ ಕುರಿ ಅಂತಂದ್ರೆ ನೀವು ನಂಬ್ತೀರಾ? ಆ ಎರಡು ಜೊತೆ ಕುರಿಗೆ ಹಣ ಕೊಟ್ಟಿದ್ದು ಆಕೆಯ ಮಹಿಳಾ ಸಂಘ, ಸ್ವಸಹಾಯ ಸಂಘ.
ಇನ್ಯಾವ ಬ್ಯಾಂಕು ಕೊಟ್ಟಿರಲಿಲ್ಲ, ಯಾವ ಮೈಕ್ರೋ ಫೈನಾನ್ಸ್ ಕೊಟ್ಟಿಲ್ಲ. ಆದ್ರೆ ಇವತ್ತು ಮೈಕ್ರೋ ಫೈನಾನ್ಸ್ ಅವರು ಎಷ್ಟು ಅವೈಜ್ಞಾನಿಕವಾಗಿ ಈ ತರದ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಯಾರಿಗೇನು ಬೇಡವೋ ಅದನ್ನೇ ಕೊಟ್ಟು ಅವರು ಸಿಕ್ಕಾಕೊಳ್ಳೋಂಗ್ ಮಾಡ್ತಾರೆ. ಎಲ್ಲೆಲ್ಲೋ ಯಾರಿಗೆ ಯಾವುದ್ರಲ್ಲಿ ಪ್ರಾವೀಣ್ಯತೆ ಇಲ್ವೋ ಅವ್ರಿಗೆ ಏನೋ ಕೊಡಿಸ್ತಾರೆ, ಅವರಲ್ಲಿ ನಡ್ಸಕ್ಕಾಗಲ್ಲ, ಬದುಕಿ ಸತ್ತೋಗ್ತಾರೆ. ಇಂಥ ವಿಚಾರಗಳು ನೂರಾರು ಇದ್ದಾವೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಹಳ್ಳಿಗಳಲ್ಲಿ. ಹೀಗಾಗಿ ಮೈಕ್ರೋ ಫೈನಾನ್ಸ್ ಅನ್ನುವಂಥದ್ದು ಹೇಗೆ ಒಂದು ತನ್ನ ಕಬಂಧ ಭಾವವನ್ನ ಎಲ್ಲ ಕುಟುಂಬಗಳ ಮೇಲೆ ಚಾಚ್ಬಿಟ್ಟಿದ್ದಾವೆ, ಅದರ ಪೆಡಂಭೂತ ಹೇಗೆ ಒಂದು ಕಾರ್ಗತ್ತಲನ್ನು ಸೃಷ್ಟಿ ಮಾಡಿದೆ ಬಡವರ ಬದುಕಿನಲ್ಲಿ ಅಂತ ಹೇಳುವಂಥದ್ದನ್ನ ಈಗ ಕಾಣ್ತಾ ಇದ್ದೀವಿ. ಇನ್ನೂ ಕೆಲವು ಜನರಿಗೆ ಅರ್ಥ ಆಗ್ತಿಲ್ಲ ಇದು ಏನು ಅಂತ ಹೇಳುವಂಥದ್ದು. ಯಾಕೆ ಅಂತಂದ್ರೆ ಇಕನಾಮಿಕ್ಸ್ ಗೊತ್ತಿಲ್ಲ, ಅಂತಾರಾಷ್ಟ್ರೀಯ ಇಕನಾಮಿಕ್ಸ್ ಗೊತ್ತಿಲ್ಲ, ಬ್ಯಾಂಕ್ಗಳು ಹೆಂಗ್ ಆಪರೇಟ್ ಮಾಡ್ತಾ ಇದ್ದಾವೆ ಗೊತ್ತಿಲ್ಲ, ನಮ್ಮ ಸುತ್ತಮುತ್ತಲು ಇರುವ ನಮ್ಮ ರಾಷ್ಟ್ರೀಯ ಬ್ಯಾಂಕ್ಗಳು ಹೇಗೆ ಕೆಲಸ ಮಾಡ್ತಿದ್ದಾವೆ ಗೊತ್ತಿಲ್ಲ, ಎಷ್ಟು ಪರ್ಸೆಂಟು ನಮಗೆ ಬರಬೇಕು, ನಾವೆಷ್ಟು ಪರ್ಸೆಂಟ್ ಕೊಡಬೇಕು ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ಕಾಲಕ್ಕೆ, ಆ ನಿರೀಕ್ಷೆಗೆ, ಅವತ್ತಿನ ಅಗತ್ಯತೆಗೆ ಸಾಲ ಸಿಕ್ಬಿಡ್ಬೇಕು. ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು ಅಂತ ಹೇಳುವ ಕಾನ್ಸೆಪ್ಟಿಗೆ ಬಂದ್ಬಿಟ್ಟು ಸಾಲ ಸಿಕ್ಕಿದ ತಕ್ಷಣ ಅದನ್ನ ಪ್ರೊಡಕ್ಟಿವಿಟಿಗೆ ಬಳಸ್ಕೊಳ್ಬೇಕೋ ಇಲ್ಲ, ಎಲ್ಲ ಸಾಲ ತಕೊಂಡು ಮನೆಯಲ್ಲಿ ಒಂದು ಕಾರ್ ತಕೊಂಡು ಓಡಾಡುವಂಥದ್ದು, ಅದಕ್ಕೆ ಪೆಟ್ರೋಲ್ ಹಾಕ್ಲಿಕ್ಕೂ ಸಾಲ, ಮೊಬೈಲ್ ತಗೊಳಕ್ಕೆ ಒಂದು ಸಾಲ, ಕಾಲಿಗೆ ಹಾಕೋ ಚಪ್ಪಲಿಗೂ ಒಂದು ಸಾಲ, ಸಿಮ್ ತಗೊಳಕ್ಕೆ ಒಂದು ಸಾಲ, ರೀಚಾರ್ಜ್ ಮಾಡ್ಲಿಕ್ಕೆ ಒಂದು ಸಾಲ, ಮನೇಲಿ ಡಿಶ್ ಹಾಕ್ಲಿಕ್ಕೆ ಒಂದು ಸಾಲ, ಇಂಥದ್ದು ಮಾಡ್ತಾ ಮಾಡ್ತಾ SHG concept ಅನ್ನ ಇವತ್ತು ಹೊಡೆದಾಕ್ಬಿಟ್ಟಿದ್ದಾರೆ. ಈ ಮೈಕ್ರೋ ಫೈನಾನ್ಸ್ ಅಂತ ಹೇಳುವಂಥದ್ದು ಏನಾಗಿದೆ, ಬಡವರ ಎಡ ಬೇಯ್ತಿರುವಂತಹ ಬೆಂಕಿಯಲ್ಲಿ ಬೀಡಿ ಸಿಗರೇಟ್ ಸೇದ್ಕೊಳ್ಳುವಂಥವರ ಒಂದು ರೀತಿಯಾಗೋಗಿದೆ. ಇದನ್ನ ನಾವು ಯಾವುದೇ ಸಿನಿಕತೆಯಿಂದ ಹೇಳ್ತಾ ಇಲ್ಲ. ಒಳ್ಳೆಯ SHG ಪರಿಕಲ್ಪನೆ ಇದ್ದಂಥದ್ದು ಹೇಗೆ ಉಳ್ಳವರ ಪಾಲಿಗಾಯ್ತು, ತದನಂತರದಲ್ಲಿ ಇಡೀ ಮಹಿಳಾ ಸಂಘಟನೆಗಳನ್ನ ಹೇಗೆ ರಾಜಕೀಯವಾಗಿ ಬಳಸ್ಕೊಳ್ಳಲಾಯ್ತು, ಹೇಗೆ ಅಲ್ಲಿದ್ದಂಥ ಅಷ್ಟೂ ಹಣವನ್ನ, ಅವ್ರು ಕೂಡಿಟ್ಟಂತ ಅಷ್ಟೂ ಹಣವನ್ನ ಮಹಿಳಾ ಕೋಶ ಮತ್ತೊಂದು ಕೋಶ ಅಂತ ಹೇಳಿ ಹೇಳಿ ಅದನ್ನೆಲ್ಲವನ್ನು ಕೂಡ ಬ್ಯಾಂಕಿಗೆ ಕೈಗೆ ತಗೊಂಡು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ದೊಡ್ಡ ಬ್ಯಾಂಕ್ ಇದು ಹೆಂಗೆ ಬಡವ್ರ ದುಡ್ಡನ್ನ ಏನಿದೆ ಅಂತ ಜನರಿಗೆ ಅರ್ಥ ಆಗ್ಬಿಡುತ್ತೆ. ಜನರಿಗೆ ಕೇಳುವಂಥದ್ದು ಒಂದು ಪ್ರಶ್ನೆ, ಒಂದು ಈಗ್ನೋರೆಂಟ್ ಆಗಿರುವಂಥವ್ರು ಕೇಳೋದು, ಎಷ್ಟು ಕೊಟ್ಬಿಟ್ಟಾರೆ ಇವ್ರು ಮಹಾ ಅಂತ ಹೇಳ್ಬಿಟ್ಟು. ಲಕ್ಷಾಂತರ SHGಗಳು ಹಣವನ್ನು ಹಾಕಿದಾಗ ಎಷ್ಟು ಕೋಟಿ ರೂಪಾಯಿ ಆಗುತ್ತೆ ನೀವು ಊಹಿಸ್ತೀರ. ಅದೆಲ್ಲವನ್ನೂ ಕೂಡ ನಿಗ್ರಹಿಸುವಂತಹ, ಅದೆಲ್ಲವನ್ನೂ ಕೂಡ ಕಂಟ್ರೋಲ್ ಮಾಡುವಂತಹ ಒಂದು ಕಾರ್ಪೊರೇಟ್ ಎಷ್ಟು ಬಡ್ಡಿಯನ್ನು ಕಲೆಕ್ಟ್ ಮಾಡ್ತಾರೆ ಅಂತ ಊಹಿಸಿದ್ದೀರಾ? ಇದು ನಮ್ಮನ್ನ ಇವತ್ತು ಕಾಡಬೇಕಾದಂತಹ ಪ್ರಶ್ನೆ. ಆರ್ಥಿಕತೆ ಬಗ್ಗೆ ಯೋಚನೆ ಮಾಡುವಂಥವ್ರು, ಗ್ರಾಮೀಣ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡುವಂಥವರು, ಗಾಂಧಿಯನ್ ಇಕನಾಮಿಕ್ಸ್ ಬಗ್ಗೆ ಮಾತನಾಡುವಂಥವರು, ಅಥವಾ ಸಮಗ್ರ ಅರ್ಥಶಾಸ್ತ್ರದ ಬಗ್ಗೆ, ಸಮಗ್ರ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡುವಂಥವ್ರು ಇದನ್ನು ಮಾಡಬೇಕಾಗ್ತದೆ. ಇವತ್ತಿನ ತುರ್ತಿದು. ನಮಸ್ಕಾರ.